ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ವೋಟ್ ಹಾಕೋದಕ್ಕೆ ಹೋಗ್ತಾ ಇದ್ದೀವಿ ಊರಿಗೆ. ಇಬ್ರಿಗೂ ಬೇರೆ ಬೇರೆ ಕಡೆ ಇದೆ ನಮಗೆ ಓಟು. ನನಗೆ ಹಾಗೇನೆ ಅಮ್ಮ ಇದ್ದಾಳೆ ಹಿಂದ್ಗಡೆ. ಹಾಯ್ ಮೇಡಮ್, ಹಾಯ್ ಮಂಪು. <laughs> ನನಗೆ ಮತ್ತೆ ಅಮ್ಮನಿಗೆ ಯಾವುದು ನಮ್ಮದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಇವ್ರದ್ದು ನಿಮ್ದು ಯಾವುದು? ಕಾಸರಗೋಡಲ್ಲ?
Kasaragod.
ಹಾಗೆ ಎರಡು ಕಡೆಗೂ ಹೋಗಬೇಕು ಇವತ್ತೇ. ಹಾಗಾಗಿ ಬೆಳಗ್ಗೆ ಬೇಗ ಹೊರಟ್ವಿ ನಾವು, ಒಂದು 5 ಗಂಟೆಗೋ ಏನೋ ಹೊರಟ್ವಿ. ರಾಜ್ಯ ಬಿಟ್ಟು ರಾಜ್ಯಕ್ಕೆ ಹೋಗಬೇಕು ಇವತ್ತು ಓಟ್ ಹಾಕೋದಿಕ್ಕೆ. ಹಾಗಾಗಿ ಅಮ್ಮ ಆ್ಯಕ್ಚುಲಿ ಒಂದು 3 ಡೇಸ್ ಬ್ಯಾಕೆ ಬಂದಿದ್ಲು. ನನ್ನ ತಂಗಿದು ಅಂದರೆ ಕಸಿನ್ ಸಿಸ್ಟರ್ ಇದು ಗೃಹ ಪ್ರವೇಶ ಇತ್ತು, ಅದಕ್ಕೆ ಅಂತ ಬಂದವಳನ್ನು ಇವತ್ತು ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮೇ ಅಲ್ಲ ಸಾರಿ ಏಪ್ರಿಲ್ 26 ಇವತ್ತು. ನಮಗೆ ಮೂವರಿಗೂ ಇವತ್ತೇ ಇರೋದು ಓಟು. ಹಾಗಾಗಿ ಫಸ್ಟ್ ನಾನು ಓಟ್ ಹಾಕ್ತೀನಿ, ನಾನು ಮತ್ತು ಅಮ್ಮ ಓಟ್ ಹಾಕ್ತೀವಿ, ಆಮೇಲೆ ಇವ್ರು ಹಾಕ್ತಾರೆ. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ ನಾನು, ಆಮೇಲೆ ಸಿಗ್ತೀನಿ, ಬಾಯ್. ಫಸ್ಟಿಗೆ ನಾವು ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಹೋಗ್ತಾ ಇದ್ದೀವಿ. ಈ ರೋಡು, ಗ್ರೀನರಿ ಇದೆಲ್ಲ ನೋಡಿದರೆ ಗೊತ್ತಾಗಿರ್ಬೋದು ನಿಮಗೆ ಇದು ಯಾವ ಪ್ಲೇಸ್ ಅಂತ. ಶಿರಾಡಿ ಘಾಟ್ ಇದು. ಆಲ್ಮೋಸ್ಟ್ ಹತ್ರ ಹತ್ರ ಮನೆಗೆ ರೀಚ್ ಆಗ್ತಾ ಬಂದ್ವಿ. ಗುಂಡ್ಯದ ಹತ್ರ ಇದ್ದೀವಿ ಇವಾಗ. ಫೈನಲಿ ನಮ್ಮ ಫಸ್ಟ್ ಡೆಸ್ಟಿನೇಷನ್ಗೆ ಬಂದ್ವಿ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯದ್ದು ದ್ವಾರ ಕಾಣಿಸ್ತಾ ಇದೆಯಾ? ನೋಡಿ, ಇಲ್ಲಿ ಬಲಬದಿಗೆ ಕಾಣಿಸ್ತಾ ಇರೋದು ಒಂದು ದೇವಿ ದೇವಸ್ಥಾನ, ಹಾಗೇನೆ ಅದರ ಪಕ್ಕದ್ದು ಏಕಶಿಲಾ ಗಣಪತಿ ದೇವಸ್ಥಾನ. ನೋಡೋಣ, ನಾನು ಇಲ್ಲಿಗೆ ವಿಸಿಟ್ ಮಾಡಿ ನಾನು ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟು, ನೋಡೋಣ.
ಮನೆಗೆ ತಲುಪಿದ್ವಿ ಇವಾಗ, ಬಟ್ ಬೀಗ ಹಾಕಿದೆ, ಪಾಪ ಪೂಜೆಗೆ ಹೋಗಿದ್ದಾರೆ. ಪಾಪ ಇವರನ್ನು ನೋಡಿ 5 ಅವರ್ಸ್ ಡ್ರೈವ್ ಮಾಡಿ ಸುಸ್ತಾಗಿದ್ದಾರೆ. ಜಸ್ಟ್ ಇವಾಗ ಮನೆಗೆ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ರೀಚ್ ಆದ್ವಿ. ನಮಗೆ ವೋಟ್ ಇರೋದು ಇಲ್ಲಿ ಅಲ್ಲ, ಇಲ್ಲಿಂದ ಒಂದು 29-30 ಕಿಲೋಮೀಟರ್ಸ್ ಹೋಗಬೇಕು ಮುಂದ್ಗಡೆ, ಅಲ್ಲಿರೋದು ಓಟು. ಇವಾಗ ಇಲ್ಲಿ ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಪಪ್ಪನ್ನು ಕರ್ಕೊಂಡು ಹೋಗಬೇಕು ಇಲ್ಲಿಂದ ವೋಟ್ ಹಾಕೋದಕ್ಕೆ. ಪಪ್ಪ ಬಂದಿಲ್ಲ ಇನ್ನು, ಪೂಜೆಗೆ ಹೋಗಿದ್ದಾರೆ. ಸೊ ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ದಾರೆ ಅಂತ ಪಪ್ಪನೇ ರೆಡಿ ಮಾಡಿದ್ದಾರೆ ಇವತ್ತು, ನಾವು ಬರ್ತೀವಿ ಅಂತ ನಮಗೂ ರೆಡಿ ಮಾಡಿಟ್ಟು ಪೂಜೆಗೆ ಹೋಗಿದ್ದಾರೆ. ಸೊ ಏನೇನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಇಡ್ಲಿ, ಸಾಂಬಾರು ಹಾಗೆಯೇ ಮಾವಿನ ಹಣ್ಣಿನ ರಸಾಯನ ಮಾಡಿಟ್ಟಿದ್ದಾರೆ. ಪಪ್ಪ ದೇವಸ್ಥಾನದಿಂದ ಬಂದ ಮೇಲೆ ಅವರನ್ನು ಕರ್ಕೊಂಡು ಇವಾಗ ವೋಟ್ ಹಾಕೋದಕ್ಕೆ ಹೋಗ್ತಾ ಇದ್ದೀವಿ ನಾವು. ಅಲೆಕ್ಕಾಡಿ ಶಾಲೆಯಲ್ಲಿ ಇರೋದು ನಮಗೆ, ಅಲೆಕ್ಕಾಡಿ ಅಂತಾನೂ ಅಂತಾರೆ, ಮುರುಳ್ಯ ಅಂತಾನೂ ಅಂತಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಇಲ್ಲೇ ಇರೋದು ಓಟು ನಮಗೆ. ಆ್ಯಕ್ಚುಲಿ ಇದು ನನ್ನ ಹಳೇ ಶಾಲೆ, ನಾನು 1 to 7 ಇಲ್ಲೇ ಓದಿರೋದು. ಆವಾಗ ದಾಕಾಜಿಪ ಹಿಪ್ರಾ ಶಾಲೆ ಮುರುಳ್ಯ ಅಂತ ಇತ್ತು. ಇವಾಗ ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಮುರುಳ್ಯ ಅಂತ ಇದೆ. ಅಂದರೆ ಇವಾಗ 8th standard ಕೂಡ ಮಾಡಿದ್ದಾರೆ ಅನಿಸುತ್ತೆ ಇಲ್ಲಿ. ನಾವು ಹೋದಾಗ 1 to 7 ಇತ್ತು ಅಷ್ಟೆ. ಸ್ಕೂಲ್ ಡೇ, ಸ್ಪೋರ್ಟ್ಸ್ ಡೇ ಎಲ್ಲ ಇದೇ ಗ್ರೌಂಡಲ್ಲಿ ಆಗ್ತಾ ಇತ್ತು. ಎಲ್ಲ ಓಲ್ಡ್ ಸ್ವೀಟ್ ಮೆಮೊರೀಸ್ ಹಾಗೆ ಬರ್ತಾ ಇತ್ತು ಇದೆಲ್ಲ ನೋಡ್ತಾ ನನಗೆ. ಮೊಬೈಲ್ ನಾನು ಕಾರಲ್ಲೇ ಬಿಟ್ಟು ಒಳಗಡೆ ಹೋಗಿದ್ದೆ, ಯಾಕಂದರೆ ಅಲ್ಲೆಲ್ಲ ವೀಡಿಯೋ ಎಲ್ಲ ನಾನೇನು ಮಾಡಿಲ್ಲ, ಎಲ್ಲವೂ ಕೂಡ ಇರಲ್ಲ ಅಲ್ವಾ ಫೋನೆಲ್ಲ, ಹಾಗಾಗಿ ನಾನು ಕಾರಲ್ಲೇ ಬಿಟ್ಟು ಹೋದೆ ಒಳಗಡೆ. ನಮ್ಮದು ಮೂವರದು ಓಟೆಲ್ಲ ಹಾಕಿ ಆಯಿತು, ಸುದರ್ಶನದಾಗಿರಲಿಲ್ಲ ಇನ್ನು. ಸೊ ಈ ಕಡೆದು ಮುಗಿಸ್ಕೊಂಡು ಇವಾಗ ಆ ಕಡೆಗೆ ಹೋಗ್ತಾ ಇದ್ದೀವಿ. ಕರ್ನಾಟಕದಿಂದ ಕೇರಳಕ್ಕೆ ಬಂದ್ವಿ ಇವಾಗ.
ನಮ್ದೆಲ್ಲ ಆಯ್ತು ಓಟ್ ಹಾಕಿ, ಇವ್ರದ್ದು ಇನ್ನೂ ಆಗಿಲ್ಲ. ಗಂಟೆ 2 ಆಯ್ತು. ಏನ್ ಟೆನ್ಷನ್ ಆಗ್ತಾ ಇದೆಯಾ ಓಟ್ ಹಾಕಿ ಆಗಿಲ್ಲ ಅಂತ?
ಏನ್ ಟೆನ್ಷನ್ ಇಲ್ಲ, ಎಷ್ಟು ದೂರದಿಂದ ಬಂದು ಓಟ್ ಹಾಕ್ತಾ ಇದೀವಲ್ಲ.
ಅದೇ ಅಲ್ವಾ ಇಂಪಾರ್ಟೆಂಟ್. ಎಕ್ಸೈಟ್ ಇದೆಯಾ ಓಟ್ ಹಾಕೋದಿಕ್ಕೆ?
ನಾರ್ಮಲ್, ನೋ ಎಕ್ಸೈಟ್ಮೆಂಟ್, ಕರ್ತವ್ಯ, ಡ್ಯೂಟಿ.
ಹಾಗೆ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ ಇಲ್ಲಿಂದ. ಅಲ್ಲಿಂದ ಅತ್ತೆ ಮಾವನ ಕರ್ಕೊಂಡು ಇವ್ರು 3 ಜನ ಒಟ್ಟಿಗೆ ಓಟ್ ಹಾಕ್ತಾರೆ. ನಂದು ಪಪ್ಪಂದ ಅಮ್ಮಂದಾಯ್ತು.
ಇಲ್ಲಿ ನೋಡಿ, ಅಜ್ಜ ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಶ್ರೇಯಾಂಕ್ ಹೋಗಿ ಒಳಗಡೆ ಕೂತ್ಕೊಂಡ್ಬಿಟ್ಟ. ಅದು ಎಲ್ಲಿಗಾದರೂ ಸರಿ, ಗಾಡಿ ಸ್ಟಾರ್ಟ್ ಆದ ತಕ್ಷಣ ಅವನು ಹೋಗಿ ಕೂತ್ಕೊಂಡ್ಬಿಡ್ತಾ ಇದ್ದ. ಇವಾಗ ನೋಡಿ, ಇವ್ರ ಅತ್ತೆ ಮಾವ ಮತ್ತು ಸುದರ್ಶನ್ ಇವ್ರದ್ದು ಓಟ್ ಹಾಕೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾನು ಹೋದೆ, ಸುಮ್ಮನೆ ಮನೇಲಿ ಇರಬೇಕಲ್ಲ ಅಂತ. ಅವ್ರ ಜೊತೆಗೆ ನಾನು ಶ್ರೇಯಾಂಕ್ ಕೂಡ ಹೋಗಿದ್ವಿ. ನೋಡೋಣ ಹೇಗಿದೆ ಸ್ಕೂಲ್ ನೋಡೋಣ ಅಂತ ನಾನು ಹೋಗಿದ್ದೆ. ನೋಡಿ, ಇದೇ ಸ್ಕೂಲಲ್ಲಿ ಓಟು ಇದ್ದಿದ್ದವರಿಗೆ ಹೋಗ್ತಾ ಇದ್ದಾರೆ ನೋಡಿ. ಮಧ್ಯಾಹ್ನದ ಹೊತ್ತಾಗಿದ್ದಿದ್ದರಿಂದ ಅಷ್ಟೊಂದು ಜನ ಇರಲಿಲ್ಲ, ಅಷ್ಟೊಂದು ರಶ್ ಇರಲಿಲ್ಲ. ನನಗೂ ಅಷ್ಟೇ, ನಾನು ಓಟ್ ಹಾಕಿದಾಗಲೂ ಅಷ್ಟೇ ತುಂಬ ರಶ್ ಏನಿರಲಿಲ್ಲ, ಬೇಗನೆ ಆಯಿತು.
ಅವರೆಲ್ಲ ಓಟ್ ಹಾಕಕ್ಕೆ ಹೋದ್ರು. ನಾನು ಮತ್ತೆ ಶ್ರೇಯಾಂಕ್ ಜೀಪಲ್ಲೇ ಕೂತ್ಕೊಂಡಿದ್ದೀವಿ. ಇದು ಯಾವುದು ಕಾಟಿಪಾರೆ ಅಂತ ಒಂದು ಸ್ಕೂಲಲ್ಲಿದೆ ಇವ್ರದ್ದು. ಸೊ ಅವರೆಲ್ಲ ಅಲ್ಲಿ ಹೋದ್ರು. ನಾನು ಮತ್ತೆ ಶ್ರೇಯಾಂಕ್ ಇಲ್ಲಿ ಜೀಪಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಅವ್ರು ಬರೋದಕ್ಕೆ.
ಒಂದು 10-20 ನಿಮಿಷ ಏನೋ ವೆಯ್ಟ್ ಮಾಡಿದ್ವಿ ಅಷ್ಟೇ ನಾವು. ಅಷ್ಟರಲ್ಲಿ ಬಂದರು, ಅತ್ತೆ ಫಸ್ಟಿಗೆ ಬಂದರು ಓಟ್ ಹಾಕಿ. ಇವಾಗ ನೋಡಿ, ಇವರು ಅಪ್ಪ ಮತ್ತು ಮಗ ಬರ್ತಾ ಇದ್ದಾರೆ. ಫೈನಲಿ ನಾವೆಲ್ಲರೂ ನಮ್ಮ ಮತದಾನದ ಹಕ್ಕನ್ನು ವೋಟ್ ಹಾಕೋದ್ರ ಮೂಲಕ ಚಲಾಯಿಸಿದ್ವಿ. ನೀವು ಸಹ ಅಷ್ಟೇ ಎಲ್ಲರೂ ನಿಮ್ಮ ಹಕ್ಕನ್ನು ಚಲಾಯಿಸಿದ್ದೀರಾ ಅಂತ ಭಾವಿಸ್ತೀನಿ. ಆ ಮೂಲಕ ಒಬ್ಬ ಅರ್ಹ ವ್ಯಕ್ತಿ ನಮ್ಮನ್ನು ಆಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಅಂತ ಅಂದುಕೊಳ್ತಾ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ keep supporting, take care and bye.